ಇವತ್ತಿನ budget ಮಂಡನೆಯಲ್ಲಿ ಪುತ್ತೂರು ಭಾಗಕ್ಕೆ ಬಂಪರ್ ಸಿಕ್ಕಿದೆ. ಅಂದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಹು ವರ್ಷಗಳ ಬೇಡಿಕೆ ಆಗಿತ್ತು. ಸುಮಾರು ಏಳರಿಂದ ಎಂಟು ವರ್ಷಗಳಿಂದ ನಿರಂತರವಾಗಿ ಒಂದು ಸಮಿತಿಯನ್ನ ಮಾಡಿಕೊಂಡು ಹೋರಾಟವನ್ನ ಮಾಡಲಾಗ್ತಾ ಇತ್ತು. ಹಾಗಾಗಿ ಬಹು ವರ್ಷಗಳ ಬೇಡಿಕೆಯನ್ನ ಈ ಬಾರಿ ಬಜೆಟ್ ನಲ್ಲಿ siddaramaiah ಈಡೇರಿಸಿದ್ದಾರೆ. ಕುಣಿದು ಕುಪ್ಪಳಿಸಿದ್ದಾರೆ ಶಾಸಕ ಅಶೋಕ್ ಕುಮಾರ್ ರೈ. ಇವರು ಶಾಸಕರಾದ್ಮೇಲೆ ನಾನು ಮೆಡಿಕಲ್ ಕಾಲೇಜನ್ನ ಪುತ್ತೂರಿಗೆ ತಂದೇ ತೀರ್ತೀನಿ ಅಂತ ಹೇಳಿ ಒಂಥರ ಸವಾಲ್ ರೀತಿಯಲ್ಲಿ ಹೇಳ್ತಾ ಇದ್ರು, ಒಂದು ಭರವಸೆಯನ್ನ ಕೊಟ್ಟಿದ್ರು. ಸೊ ಇದೀಗ ಭರವಸೆ ಈಡೇರಿದಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳು ನಮ್ಮ ಎರಡು ವರ್ಷದ ಪುತ್ತೂರಿನ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವತ್ತು ನೋಡಿದರೂ ಬಜೆಟ್ನಲ್ಲಿ ಅನುದಾನಗಳು ಕಡಿಮೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಪ್ರತಿ ವರ್ಷ ಬಜೆಟಿನಲ್ಲಿ ಅನುದಾನಗಳು ಇಲ್ಲ. ಕಳೆದ ಐದು ವರ್ಷದಿಂದ ಬಜೆಟ್ ಅನ್ನು ನೀವು ನೋಡಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವತ್ತೂ ಕೂಡ ಒಂದು ರೂಪಾಯಿ ಕೂಡ ಬಜೆಟ್ ಅಲ್ಲಿ ಇರಲಿಲ್ಲ. ಆದರೆ ಈ ಸಲ ನಮ್ಮ ಕನಸು ಏನಿತ್ತು, ಪುತ್ತೂರಿಗೆ ಮೆಡಿಕಲ್ ಕಾಲೇಜುಗಳನ್ನು ಕೊಡಬೇಕು ಅನ್ನುವ ನಾವು ಒಂದು ಒಂದೂವರೆ ವರ್ಷದಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈ ಸಲ ನಮ್ಮ ಸರ್ಕಾರಿ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿ ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜಿಗೆ ಅನುಮತಿಯನ್ನು ಕೊಡುವಂತಹ ಕೆಲಸಗಳಾಗಿದೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯವರು ಇದನ್ನು ಸ್ವಾಗತಿಸ್ತಾರೆ. ಬಜೆಟಿನಲ್ಲಿ ಎಲ್ಲಾ ವರ್ಗಗಳನ್ನು ಅವರಿಗೆ ಕನ್ಸಿಡರೇಷನ್ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡ ಪುತ್ತೂರಿನ ಭಾಗದಲ್ಲಿರುವಂತಹ ಪಶುವೈದ್ಯಕೀಯ ಕಾಲೇಜಿಗೆ ಅದರ ಅದನ್ನು ಅದಕ್ಕೂ ಕೂಡ ಇಪ್ಪತ್ತ ನಾಲ್ಕು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಪುತ್ತೂರಿನ ಎಲ್ಲ ಕಾರ್ಯಕರ್ತರು ಬಂದಿದ್ದಾರೆ. ಪುತ್ತೂರಿನ ಇತಿಹಾಸ ಪುಟಗಳಲ್ಲಿ ಬರೆದಿಡುವಂತ ಪುತ್ತೂರಿಗೆ ಮೆಡಿಕಲ್ ಕಾಲೇಜನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದೆ. ನಾವು ಎಲ್ಲರೂ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮಂತ್ರಿಯವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಇನ್ನು ಕೋಲಾರ ಜಿಲ್ಲೆಗೆ ಹಲವು ಯೋಜನೆಗಳ ಘೋಷಣೆ ಬಜೆಟ್ನಲ್ಲಾಗಿದೆ. congress ಮುಖಂಡರು ಹಾಗೇನೆ ಕಾರ್ಯಕರ್ತರು ಸಂಭ್ರಮವನ್ನ ವ್ಯಕ್ತಪಡಿಸಿದ್ದಾರೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ congress ನ ಕಾರ್ಯಕರ್ತರು ಹಾಗೇನೆ ಮುಖಂಡರು. ಕೋಲಾರ ಜಿಲ್ಲೆಗೂ ಕೂಡ ಹಲವಾರು ಘೋಷಣೆಗಳು ಈ ಬಾರಿ ಬಜೆಟ್ನಲ್ಲಿ ಆದಂತ ಹಿನ್ನೆಲೆಯಲ್ಲಿ congress ಮುಖಂಡರು ಹಾಗೇನೆ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ.
ಹಿಂಗೆ ಹಿಂಗೆ ಆ ಕಡೆ ಹೋಗ್ರಿ, ಹಂಗೆ ಹಿಡ್ಕೊಂಡು.
ಮುಖಂಡರು ರಮೇಶ್ ಕುಮಾರ್ ಆದಿಯಾಗಿ ನಜೀರ್ ಅಹಮದ್ ಸಾಹೇಬರು, ಅನಿಲ್ ಅಣ್ಣವರು, ಮಂಜಣ್ಣ ಅವರು.